ಪಾದಾಚರಣೆಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ವಸುಧೈವ ಕುಟುಂಬಕಂ ಎನ್ನುವ ಗೀತವಾಣಿಗೆ ಅನ್ವರ್ಥವಾಗಿ ನಾನು ನನ್ನದು ಎಂಬ ಅಹಂಭಾವ ನೀಗಿ ನಾವು ನಮ್ಮವರೆನ್ನುವ ಸಿದ್ಧಾಂತವನ್ನ ಇಟ್ಟುಕೊಂಡು ಸೇರಿರ್ತಕ್ಕಂಥ ಎಲ್ಲ ಆತ್ಮಧ್ಯಾನ ಬಂಧುಗಳಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಹಾಗೆ ನನ್ನ ಧ್ಯಾನದ ಮೊಟ್ಟ ಮೊದಲ ಗುರುಗಳಾದಂಥ ಮಾರ್ಗದರ್ಶಕರಾದಂಥ vidyarani ಮೇಡಮ್ ಅವರಿಗೆ ಹಾಗೆ ನೇತ್ರಾವತಿ ಮೇಡಮ್ ಅವ್ರಿಗೂ ಸಹಿತ ಹೃತ್ಪೂರ್ವ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತಾ, ಸುಮಾರು ಒಂದು ಆರು ತಿಂಗಳಾಗಿರ್ಬೋದು ನಾನು ಧ್ಯಾನಕ್ಕೆ ಬಂದು. ಆದ್ರೆ ಆರು ತಿಂಗಳಲ್ಲಿ ನನಗೆ ಎಷ್ಟು ನಾನು ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಅಂತ ಹೇಳ್ತಾರೆ. ನಾನು ಕೆಲವೊಂದು ಕ್ಲಾಸ್ಗಳನ್ನು ಕೊಟ್ಟಾಗ ನನ್ನ ಅನುಭವಗಳನ್ನ ಕೇಳಾಗಿರ್ಬೋದು, ನನ್ನ ಒಂದು ನನ್ನ ಆರೋಗ್ಯ ಸುಧಾರಿಸಿರೋದು ನೋಡಿದ್ರೆ ಸುಮಾರು ಜನ ಹೇಳ್ತಾರೆ ನನಗೆಲ್ಲ ಅಲ್ಲಿ ಆನ್ಲೈನ್ ಕ್ಲಾಸಲ್ಲಿ, ಲೇಟಾಗಿ ಬಂದ್ರು ಮೇಡಮ್ ಭಾಳ ಲೇಟೆಸ್ಟ್ ಆಗಿ ನೀವು ಭಾಳ ಸ್ಟ್ರಾಂಗ್ ಆಗಿದ್ದೀರಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಾನು ಮೊಟ್ಟ ಮೊದಲು ಧ್ಯಾನಕ್ಕೆ ಬಂದಾಗ vidyarani ಜೊತೆಗೆ ಮಾತಾಡ್ಬೇಕಾದ್ರೆ ನಾನು ಪೂರ್ತಿ ನರ್ವಸ್ ಆಗಿದ್ದೆ. ಮಾತ್ ಮಾತಾಡಿದ್ರೆ ಅಳಕ್ ಸ್ಟಾರ್ಟ್ ಮಾಡ್ತಿದ್ದೆ, ಅಷ್ಟು ನನ್ನ ಹೆಲ್ತ್ ಅಪ್ಸೆಟ್ ಆಗಿತ್ತು. ಏನು ಯಾವ ಆಸ್ಪತ್ರೆಗಳು ಉಳಿದಿರ್ಲಿಲ್ಲ, ಯಾವ ಆಯುರ್ವೇದಿಕ್ ಆಸ್ಪತ್ರೆಗಳು ಎಲ್ಲ ಎಲ್ಲ ಪೂರ್ತಿ ಬರೀ ಮಸಾಜು ಅದು ಟ್ಯಾಬ್ಲೆಟ್ ತಗೊಳ್ಳೋದು ಹೀರಾಗಿ ಹೋಗಿತ್ತು. ಒಂದ್ ದಿವ್ಸ ನನಗೆ ಎಷ್ಟು ಅವದ್ ನೋವು ತಡ್ಕೊಳಕ್ಕಾಗದ ಒಂದ್ ದಿವ್ಸ ಕುತ್ಕೊಂಡು ಹತ್ಬಿಟ್ಟೆ ನಾನು. ನನ್ ನೆನಪಿದೆ ಏಪ್ರಿಲ್ ಹದಿನೇಳು, ಹ್ಮ್ ಅವತ್ತು ಭಾಳ ಹತ್ಬಿಟ್ಟು ನಾನು ಹಿಂಗೋ ಯಾರೋ ಹಿಂಗ್ ಹೇಳಿದ್ರು, ಇಲ್ಲ ಸ್ವಲ್ಪ ಧ್ಯಾನದ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡ್ರಿ ಅಂತ ಹೇಳಿದಾಗ ನನ್ಗೆ ಪಟ್ಟಣ ವಿದ್ಯಾದ ನೆನಪಾಯ್ತು. ಫೋನ್ ಮಾಡಿದೆ, ವಿದ್ಯಾ ನಾನು ಹಿಂಗೆ ಬಸ್ಸಲ್ಲಿದ್ದೀನಿ ಆಮೇಲೆ ಮಾಡ್ತೀನಿ ಅಂತ ಹೇಳಿ. ಅವತ್ತು ರಾತ್ರಿ ಒಂದ್ ದಿವಸ ವೇಟ್ ಮಾಡಿದೆ. ಮಲೆ ದಿವಸ ಬೆಳಗ್ಗೆ ಹದಿನೇಳನೇ ತಾರೀಕಿಗೆ ಫೋನ್ ಮಾಡಿದ್ಲು ವಿದ್ಯಾ. ಫೋನ್ ಮಾಡಿದ ತಕ್ಷಣನೇ ಇಲ್ಲ ಗಣ ಹಿಂಗಾಗ್ಬಿಟ್ಟತ್ತೆ ಅಂತ ಹೇಳಿದಾಗ ವಿದ್ಯಾ ನನಗೆ ಮಾರ್ಗದರ್ಶನ ಕೊಟ್ರು. ಕೊಟ್ಟ ಮೇಲೆ ನಾನು ಅದೇ ಅವ್ರ ಮಾತು ಕೇಳಿದಾಗ ನನಗೆ ಏನಾಗ್ಬಿಡ್ತು ಅಂತಂದ್ರೆ, ಏನ್ ನನಗೆಲ್ಲ ಏನಿತ್ತಲ್ಲ ಆ ಏನ್ ವೀಕ್ನೆಸ್ ಆತಾಗಿರ್ಬೋದು, ನರ್ವಸ್ನೆಸ್, ಅದು ಆರೋಗ್ಯದ ಪೂರ್ತಿ ನನಗೆ ನಿಲ್ಲಕಂದ್ರೆ ಎರಡು ರೊಟ್ಟಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ನಾನು ಒಬ್ರಿಗೆ ಹಿಟ್ಟು ಕೊಟ್ಟು ದುಡ್ಡು ಕೊಟ್ಟು ಮಾಡಿಸ್ತಿದ್ದೆ. ಕಸ ಹೊಡಿಬೇಕಾದ್ರೆ ಇಲ್ಲಿ ಬೆಲ್ಟ್ ಹಾಕಂತಿದ್ದೆ, ಸೊಂಟಕ್ ಬೆಲ್ಟು, ನೆಕ್ಕಿ ಬೆಲ್ಟ್, ಆಮೇಲೆ ಸರ್ವೈಕಲ್ ಪ್ರಾಬ್ಲಮ್, ಏನು ಒಂದ್ ಹೇಳಕ್ ಆಗಲ್ಲ ಅವ್ನು ಅವ್ನು ಹೇಳ್ಬಾರ್ದು ಅಷ್ಟು ಅಷ್ಟು ಪ್ರಾಬ್ಲಮ್ಗಳಿದ್ವು. ಕಡೆ ಫೋನ್ ಮಾಡ್ದೆ ನನಗೆ ಅರ್ಧ ರಿಲ್ಯಾಕ್ಸ್ ಆದಂಗ ಆಗೋಯ್ತು ಮಾತಾಡೋ ಜೊತೆಗೆ. ಅಷ್ಟು ಎನರ್ಜಿ ಐತೆ ಅವ್ರ ಹತ್ರ. ಆ ಸತ್ಯ ಅದನ್ನ ನಾ ಕಣ್ಕೊಂಡಿದ್ದೇನೆ. ಈಗ ಆರ್ ತಿಂಗಳಲ್ಲಿ ನಾನು ವಿದ್ಯಾನ್ ಜೊತೆಗೆ ಮಾತಾಡ್ದಾಗ ನಂದು ಏನೇ ಇದ್ರು ಹೇಳಿದ ತಕ್ಷಣ ಪಟ್ಟನ ಏನೋ ಒಂದ್ ಸೊಲ್ಯೂಷನ್ ಅದು ಕರೆಕ್ಟ್ ಆಗಿರ್ತದೆ ಮತ್ತು ಸಕ್ಸಸ್ ಕೂಡ ಆಗೈತಿ. ನನಗೆ ಅನ್ಸದ್ ಅದೇ ನಾನು ಇವತ್ತು ನಾನು ಇಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಹಂಗಾಯ್ತು. ಸರಿ ಧ್ಯಾನಕ್ಕೆ ಕುತ್ಕೊಂಡೆ, ಸ್ಟಾರ್ಟಿಂಗ್ ಕುತ್ಕೊಂಡೆ, ನಾನ್ ಕುತ್ಕೊಂಡೆ, ಯಾವ್ದು ವಿಚಾರ ಮಾಡ್ಲಿಲ್ಲ. ನನಗೆ ಆರಾಮಾದ್ರೆ ಸಾಕು, ಹೇಳೋದು ಒಳ್ಳೇದೇ ಇರ್ತದೆ, ನಾ ಮಾಡ್ಬೇಕು, ಮಾಡೇ ಮಾಡ್ತೇನೆ ಅಂತ ಆವಾಗ್ಲೇ ಒಂದ್ ಎರಡ್ ತಾಸು ಕುಂತೆ. ಕುತ್ಕೊಂಡಾದ್ಮೇಲೆ ಒಂದ್ ಎರಡ್ ದಿವಸ ಬಿಟ್ಟು ಫೋನ್ ಮಾಡ್ದೆ, ಇಲ್ಲ ನನಗೆ ಹಿಂಗೆ ಕಡಿಮೆ ಆಗೈತಿ ಅಂತ ಹೇಳಿ. ಸರಿ ಆತ ಅವನ್ನೆಲ್ಲ ಟ್ಯಾಬ್ಲೆಟ್ ತೆಗಿ ಅಂದ್ರು. ಒಂದಿಷ್ಟಿದ್ದು ನನ್ನ ಟ್ಯಾಬ್ಲೆಟ್, ಆಯುರ್ವೇದಿಕ್ ಟ್ಯಾಬ್ಲೆಟ್ ತಗೋತಿದ್ದೆ. ಆಮೇಲೆ ಮತ್ತೆ ಇಂಗ್ಲಿಷ್ ಮೆಡಿಸಿನ್ ಬಳಿಗಾರ್ ಸರ್ ಗೊತ್ತಿರ್ಬೇಕು ತಮಗೆಲ್ಲ, ಹುಬ್ಳಿ ಅವ್ರ ಕಡೆಗೆ ಪ್ರತಿ ಸರಿ ಹೋದಾಗ ಎಮ್ ಆರ್ I ಮಾಡ್ಸೋದು, ಒಂದ್ ಆರ್ ತಿಂಗಳು ಬಿಟ್ಟು ಹೋಗೋದು ಎಮ್ ಆರ್ I ಮಾಡ್ಸೋದು. ಇಲ್ಲಮ್ಮ ನಿಂಗೆ ಹಿಂಗೆ ನೀನು ಸ್ವಲ್ಪ ಏನಾರು ಕಂಪ್ರೆಷನ್ ಆತು ಅಂದ್ರೆ ನಿನಗೆ ಅದನ್ನ ಆಪರೇಷನ್ ಮಾಡ್ಬೇಕಾಗತ್, ನೀನ್ ನೀನ್ ವೇಟ್ ಎತ್ಬೇಡ, ಏನು ಕೆಲಸ ಮಾಡ್ಬೇಡ, ರೊಟ್ಟಿ ಮಾಡ್ಬೇಡ, ಏನು ಮಾಡ್ಬೇಡ ಅಂತಂದ್ರು. ಏನ್ ಜೀವನ ಮಾಡೋದ್ ಹೆಂಗೆ? ಮಗ ಸೇನು ಸ್ಕೂಲ್ನಾಗ ಇದಾರೆ, ನಮ್ಮ ಮನೆಯವರು ಟೀಚರ್, ಅವ್ರು ಬೇರೆ ಬೇರೆ ಊರಿಗಿದಾರೆ, ನಾನು ಇರೋದು ಒಬ್ಳು. ನಾಲ್ಕು ರೊಟ್ಟಿ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ, ನನ್ಗೆ ಬಾಳ ಬೇಜಾರೈತೆ, ಜೀವನ ಇಟ್ಕೊಂಡಾರ ಏನ್ ಮಾಡೋದಿನ್ನ. ಹಿಂಗಾಗಿ ಕಡೆಗೆ ಎಲ್ಲ ಧ್ಯಾನ ಮಾಡ್ಕಂತ ಎರಡ ದಿವ್ಸಕ್ಕೆ ನನ್ಗೆ ರಿಲ್ಯಾಕ್ಸ್ ಆದಂಗ ಆಯ್ತು. ಹೇಳ್ದೆ ಟ್ಯಾಬ್ಲೆಟ್ ತೆಗೆದು ಒಗಿ ಅತ್ಲಾಗೆ ಕುತ್ಕ ಧ್ಯಾನ ಮಾಡು ಅಂತ ಹೇಳಿ. ಸ್ವಲ್ಪ ಸ್ಟಾರ್ಟಿಂಗ್ ನನಗೆ ಸ್ವಲ್ಪ ನೆಗೆಟಿವ್ ಥಾಟ್ಸ್ ಎಲ್ಲ ಬರಕ್ ಸ್ಟಾರ್ಟ್ ಆಯ್ತು. ಬಟ್ ನನಗ್ ಭಯ ಬಂದು ವಿದ್ಯಾ ಫೋನ್ ಮಾಡ್ದೆ, ಇಲ್ಲ ಏನಾಗಲ್ಲ ಮಾಡ್ ನೀನ್, ಏನಾಗಲ್ಲ ಮಾಡು ಅಂತ ಹೇಳ್ತಿದ್ರು ಅವ್ರು. ಹಂಗೆ ಮಾಡ್ಕಂತ ಮಾಡ್ಕಂತ ಬಂದೆ, ಎಲ್ಲ ಫುಲ್ ಟ್ಯಾಬ್ಲೆಟ್ ಎಲ್ಲ ಬಿಟ್ಟೆ. ಆಮೇಲೆ ನಮ್ಮ ಮನ್ಯಾಗ ನಮ್ಮ ನಾವೆಲ್ಲ ಆರ್ ಜನ ಅಕ್ಕ ತಂಗಿಯರು, ಆರ್ ಜನಕ್ಕೂ ಸಿಕ್ಕಾಬಟ್ಟೆ ಹೆಲ್ತ್ ಪ್ರಾಬ್ಲಮ್. ನಮ್ಮಮ್ಮ ಬೈತಿದ್ವಿ, ನೀ ಹೆಂಗ್ ನಮ್ಮನ್ನ ಇದು ಮಾಡಿ ಹಡ್ದಿಯ, ಹೊಸ್ರಿಗೂ ಒಂದೊಂದು ಕಾಯಿಲೆಗಳದಾವು, ನೀನ್ ಆರಾಮಿಲ್ಲ ಹಂಗಾಗಿ ನಾವು ಆರಾಮಿಲ್ಲ ಅಂತ ನಾವು ಅಮ್ಮನ್ ಬೆಲ್ ಬ್ಲೇಮ್ ಮಾಡ್ತಿದ್ವಿ. ಧ್ಯಾನಕ್ಕೆ ಬಂದ್ಮೇಲೆ ಅನಿಸ್ತು, ಯಾರ್ ಯಾರ್ ಬ್ಲೇಮ್ ಮಾಡೋದಿಲ್ಲ, ನಮ್ಗೆ ಏನ್ ಆಗಿರ್ತದಲ್ಲ ಅದಕ್ಕೆ ಕಾರಣ ನಾವೇ ಅಂತ ಹೇಳಿ. ಆಮ್ಯಾಕ ಇಲ್ಲ ನೀನು ಧ್ಯಾನ ಮಾಡ್ಕೋತ ಏನ್ ಮಾಡು, ಧ್ಯಾನ ಪ್ರಚಾರ ಮಾಡು, ಸ್ವಾಧ್ಯಾಯ ಮಾಡು ಅಂದ್. ನನಗ್ ಮೊದ್ಲು ಬಾಳ ಅಭ್ಯಾಸ ಇತ್ತು ಓದೋದು, ಅದು ಬಿಟ್ಬಿಟ್ಟಿದ್ದೆ ನಾನು. ಏನ್ ಪರ್ಪಸ್, ಸ್ಕೂಲ್ ಪರ್ಪಸ್, ಮಕ್ಳಿಗೆ ಏನ್ ಹೇಳ್ಬೇಕು ಅಷ್ಟೇ ಓದ್ತಾ ಇದ್ದೆ. ಆಮೇಲೆ ನಾನು ವಿವೇಕಾನಂದ, ಸ್ವಾಮಿ ವಿವೇಕಾನಂದ್ರ ಭಕ್ತಳು, ಅವ್ರ ಬುಕ್ಸ್ ಹಂಗೆ ಇದ್ವು ಅಲ್ಲಿ ಎಲ್ಲ ಜ ಧೂಳ ಜಾಡ್ಸಿ ತಗೊಂಬಂದು ಓದಕ್ ಸ್ಟಾರ್ಟ್ ಮಾಡಿದೆ. ಶಾರದಾ ಮಾತೆ, ಆ ಸ್ವಾಮಿ ವಿವೇಕಾನಂದರು, ಪರಮಹಂಸರು ಎಲ್ಲ ಓದ್ತಾ ಬಂದೆ. ಓದಿದ್ದನ್ನ ಮಕ್ಕಳು ನನ್ ಮನಿಗ್ ಬರಾಕ್ ಸ್ಟಾರ್ಟ್ ಮಾಡಿದ್ರು ಧ್ಯಾನ ಹೇಳ್ಕೊಡಕ, ಅವ್ರಿಗೂನು ಚೆನ್ನಾಗಾಯ್ತು. ಆಮೇಲೆ ಅವರೇ ಆ ಮನ್ಯಾಗ ಮಾಡ್ಕೊಳಕತ್ರು. ಆಮೇಲೆ ನಮ್ಮ ಮನ್ಯಾಗ ಎಲ್ಲಾರು ನಾವ್ ಆರ್ ಜನ ಅಕ್ಕ ತಂಗಿರು, ಒಬ್ಬೊಬ್ರಿಗೆ ಒಂದೊಂದ್ ಸಮಸ್ಯೆ, ಒಂದೊಂದಲ್ಲ ಬಿಡ್ರಿ ಹತ್ತಿದಾವೆ ನಾವು, ಹೇಳಕ್ಕಾಗಲ್ಲ. ಅವ್ರಿಗೇನು ಮಾತಾಡ್ಬೇಡ್ರಿ, ನೀವ್ ಹೇಳಬೇಡ್ರಿ, ಅವನ್ನ ಸುಮ್ಮನೆ ನೀವ್ ಧ್ಯಾನ ಮಾಡ್ರಿ, ಎಲ್ಲಾ ಸರಿ ಹೋಗತ್ತಂದ್. ಇವತ್ತೆಲ್ರು ಏನು ಐದ್ ಜನ ಮಾಡಾಕತ್ತಾರ, ಅಷ್ಟ್ರಿಗೆ ಎಲ್ಲಾ ಸಮಸ್ಯೆಗಳು, ಆರೋಗ್ಯ ಮೊದ್ಲು ಆರೋಗ್ಯ ಸಮಸ್ಯೆ ಎಲ್ಲರಿಗೂ ಕ್ಲಿಯರ್ ಆಗೈತಿ, ಆರಾಮಿದಾರು. ಯಾವ್ದೇ ಈಗ ಏನ್ ಅವರೇ ಸ್ವಲ್ಪ ಡಿಸಿಷನ್ ತಗೊಂತಾರ. ಮೊದ್ಲು ಒಂದ್ ಏನಾರ ಬಂದ್ರ ಹತ್ತು ಮಂದಿ ಕೇಳಾರ, ಆ ಅಕ್ಕನ್ ಈ ಈಗ ನಾನ್ ನನಗ್ ಒಳ್ಳೆ ಈಗ ಯಾರು ಇಲ್ಲ, ಅವ್ರವ್ರದ್ದು ಅವರೇ ಮಾಡ್ಕಂತಾರೆ. ಅಷ್ಟು ಅವ್ರ ನಮ್ಮ ಅಕ್ಕನ್ ಮಕ್ಳು ಬಂದಾರೆ, ಅವರು ಒಬ್ಳಿಗೆ ಪೂರ್ತಿ ಮೈಗ್ರೇನ್ ಸಮಸ್ಯೆ ಇತ್ತು, ಅವಳಿಗೆ ಈಗ ಒಂದೇ ವಾರದಾಗನೆ ಆಂಟಿ ಕ್ಲಿಯರ್ ಆಗೈತ್ ನನ್ ಮೈಗ್ರೇನ್ ಅಂತ ಹೇಳಿದ್ಲು. ಅವಳಿಗೆ ಇಪ್ಪತ್ನಾಲ್ಕು ಇಪ್ಪತ್ಮೂರು ವರ್ಷ ಆಕಿನ್ ಕುಂದ್ರಸೋದೇ ದೊಡ್ಡ ಸಮಸ್ಯೆ ಆಗಿತ್ತು. ಅವಳಿಗೂ ಹುಷಾರಾಗಾಳೆ. ಮತ್ತೆ ನಾನು ನನ್ನ ಮಕ್ಳಿಗೆ, ನಮ್ಮ ಸ್ಕೂಲ್ ಮಕ್ಳಿಗೆ ಮಾಡಿಸ್ತೀನಿ. ಆಮೇಲೆ ಸುಮಾರು ಜನಕ್ಕೆಲ್ಲ ಹೇಳ್ತೀನಿ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಾರ. ನಾನು ಈ ಸುಮಾರು ಕ್ಲಾಸ್ಗಳೆಲ್ಲ ಅಟೆಂಡ್ ಮಾಡ್ತೀನಿ. ಒಳ್ಳೆಯ ಇದ ಇದೆ, ಅಮೃತ. ಆ ಧ್ಯಾನ ಅಂದ್ರೆ ಅಮೃತ. ಆದ್ರೆ ಏನ್ ಮಾಡ್ಬೇಕ, ನಮ್ಮ ಕರ್ತವ್ಯಗಳನ್ನ ನಾವು ಮಾಡ್ತಾ ಏನ್ ಮಾಡ್ಬೇಕಂತ ಹೇಳಿ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂತಾನೆ ಈ ಧ್ಯಾನವನ್ನ ಮಾಡಿ ಧ್ಯಾನ ಪ್ರಚಾರ ಮಾಡ್ಬೇಕು. ಮೇನ್ ಮೊದ್ಲು ಧ್ಯಾನ ಪ್ರ- ಪ್ರಚಾರ. ಧ್ಯಾನ ನಾವು ಮಾಡೋದಷ್ಟೇ ಅಲ್ಲ, ಮಾಡಿದ್ದನ್ನ ಹತ್ತು ಮಂದಿಗೆ, ನನ್ಗೆ ಕನಿಷ್ಠ ಒಂದ್ ಇವತ್ತು ಒಂದ್ ಐದ್ ಮಂದಿ ಸಿಕ್ಕರು ಅವ್ರಿಗೆ ಧ್ಯಾನ ಪ್ರಚಾರ ಮಾಡ್ಬೇಕು, ಮಾಡಾಕ್ ಹೇಳ್ಬೇಕು. ಅವ್ರು ಮಾಡಂಗ್ ನಾವು ಇಂಪ್ರೆಸ್ ಮಾಡ್ಬೇಕು. ಏ ಮಾಡಲ್ಲ ಬಿಡು ಅನ್ನೋದಲ್ಲ, ಆದ್ರೆ ಬರ್ತಾರೆ. ಒಂದ್ ಹತ್ತು ಹತ್ತು ವರ್ಷ, ಹತ್ತ ಈ ಹತ್ತು ತಿಂಗಳಾಗಿರ್ಬೋದು ಬರ್ತಾರೆ. ಒಂದ್ ಹತ್ತು ದಿವ್ಸಕ್ಕೂ ಬರೋರಿದ್ದಾರೆ, ಬರ್ತಾರೆ, ಖಂಡಿತ ಬರ್ತಾರೆ, ಎಲ್ಲ ಬಂದೇ ಬರ್ತಾರೆ. ಪತ್ರಿಜಿಯವರ ಏನು ಕನಸಿದೆ, ಧ್ಯಾನ ಜಗತ್ತು, ಜ್ಞಾನ ಜಗತ್ತು, ಸಸ್ಯಾಹಾರಿ ಜಗತ್ತ, ಪಿರಾಮಿಡ್ ಜಗತ್ತ, ಅದೆಲ್ಲ ನಾವೆಲ್ಲ ಕೈ ಜೋಡ್ ಕೈ ಜೋಡಿಸಿ ಆ ಒಂದು ಅವರ ಒಂದು ಕಾರ್ಯವನ್ನ ನಾವೆಲ್ಲ ಮಾಡಿ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡೋಣ, ಉತ್ತಮ ಆರೋಗ್ಯವನ್ನ ಸೃಷ್ಟಿಸ್ಕೊಳ್ಳೋಣ. ಏನೇ ಒಂದು ಒಳ್ಳೇದಾಗ್ಬೇಕಂದ್ರ ಕಾರಣ ನಾವೇ ಆಗಿರ್ತದೆ, ನಾವೇ ಆಗಿರ್ತೇವೆ. ಅದಕ್ಕೆ ನಮಗೆ ನಾವು ಮೊದ್ಲು ಸೆಲ್ಫ್ ಡಿಸಿಷನ್ ತಗೋಬೇಕಂದ್ರೆ ನಾವು ಸರಿಯಾಗಿ ಧ್ಯಾನ ಮಾಡ್ಬೇಕು, ಶ್ರದ್ಧೆಯಿಂದ ಮಾಡ್ಬೇಕು. ಸುಮ್ನೆ ಏನೋ ಕುಂದ್ರದು ಕುಂದ್ರದಲ್ಲ, ಶ್ರದ್ಧೆಯಿಂದ ಮಾಡಿದ್ರೆ ಒಂದು ದಿನ ಅಲ್ಲ, ಎರಡು ದಿವ್ಸ, ನಿಮ್ಗೆ ಎರಡು ಒಂದು ವಾರದಾಗ ಬೆಕ್ಕದಂತ ಕಾಯಿಲೆ ಇರ್ಲಿ, ಒಂದೇ ವಾರ ರೀ. ಮೇಡಮ್ ಹೇಳಿದ್ ನನಗ್ ವಿದ್ಯಾ, ಒಂದ್ ವಾರ ನೀನು ಯಾರ್ದು ಸುದ್ದಿ ಮಾತಾಡ್ಬೇಡ, ಯಾರ ಜೊತೆಯೂ ನೀ ಏನು ಯಾರ್ದು ವಿಚಾರ ಮಾತಾಡ್ಬೇಡ, ನಿನ್ನ ಜೊತೆಗೆ ನೀನಿರು, ನಿನ್ನ ಉಸಿರನ್ನ ನೀ ಗಮನಿಸು. ಒಂದೇ ವಾರ ರೀ. ನನ್ನ ಮಂಡಿ ಹಿಂಗಾಗಿತ್ತು, ಅದ್ರ ಮೇಲೆ ಬೊಬ್ಬೆ ಬಂದಿದ್ವು, ಅದೇನೋ ಎಣ್ಣೆ ಕಾಸು ಹಾಕೆ ಅಂತ ಹೇಳಿದ್ರು. ಅದೆಲ್ಲ ಒಂದೇ ವಾರದಲ್ಲಿ ಕ್ಲಿಯರ್ ಆಗಿ ನಿಜವಾಗ್ಲೂ ನಾನು ಫೋನ್ ಮಾಡಿ ಹೇಳ್ದೆ, ವಿದ್ಯಾ ಹಿಂಗಾಗೈತೆ, thanks ನಿನಗಂತ ಹೇಳಿ. ಇಲ್ಲ, ನೀ thanks ನನಗೆ ಹೇಳೋದಲ್ಲ, ಯೂನಿವರ್ಸ್ಗೆ ಹೇಳು. ಯಾರು ಏನು ಒಂದು ಏನೋ ಯಾರೋ ಒಂದ್ ಹೆಲ್ಪ್ ಮಾಡಿದ್ರು ನೀ ಅವ್ರಿಗೆ ಒಂದ್ thanks ಹೇಳು, ಅದನ್ನ ಮೊದ್ಲು ಮೊದ್ಲು ಕಲ್ಕ ಅಂತ ಹೇಳಿದ್. ಒಂದ್ ದಿನಕ್ಕೆ ಒಂದು ಸಾವಿರ ಸಾರಿ thanks thanks ಹೇಳು ಅಂತ ಹೇಳಿದ್. ನಾನು ಅದನ್ನ ಫಾಲೋ ಮಾಡ್ಕಂತ ಬಂದೇನೆ. ಏನೇ ಒಂದು ಸಮಸ್ಯೆ ಇರ್ಲಿ, ಯಾವ ಸಮಸ್ಯೆನೂ ಇಲ್ಲೇ ಇಲ್ಲ. ಈಗ ಸಮಸ್ಯೆಗಳಂದ್ರೆ ಗೊತ್ತಿಲ್ಲ, ಈಗ ಮೊದ್ಲು ಏನಂದ್ರು ಸಮಸ್ಯೆ ಇರವು, ಈಗ ಏನ್ ಸಮಸ್ಯೆ ಅಂದ್ರೆ ಗೊತ್ತಿಲ್ಲ, ಸಮಸ್ಯೆ ಅಂದ್ರೆ ಹೆಂಗಿರ್ತವೆ ಅಂತ ಹೇಳಿ ಬರೀ ಆರ್ ತಿಂಗಳಲ್ಲಿ ನನಗೆ ಅನಿಸ್ತೈತೆ. ಮತ್ ಯಾವತ್ತೂ ನಾ ಎನರ್ಜೆಟಿಕ್ ಆಗಿರ್ತಾನೆ, ಮೂರ್ ಮೂರ್ ತಾಸು ಧ್ಯಾನ ಮಾಡ್ತಾನೆ ಬೆಳಗ್ಗೆ. ಸ್ಕೂಲಾಗ ಹೋದ್ರು ಇಷ್ಟೇ ಪವರ್ಫುಲ್ ಎನರ್ಜೆಟಿಕ್ ಆಗಿರ್ತಾನೆ ಸಂಜೆವರೆಗುನು. ರಾತ್ರಿನೂ ಬಂದ್ಮೇಲೆ ಒಂದ್ ತಾಸು ಓದ್ತಾನೆ, ಮತ್ತೆ ಅಡಿಗೆ ಮಾಡಿ ಊಟ ಮಾಡಿ ಮತ್ತೆ ಧ್ಯಾನ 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 ಧ್ಯಾನ. ನಾವೆಲ್ಲ ಧ್ಯಾನ ಜಗತ್ತನ್ನ ಸೃಷ್ಟಿ ಮಾಡೋಣ, ಪತ್ರಿಜಿಯ ಅವರ ಆಶಯವನ್ನ ಅವರ ಕನಸನ್ನ ನನಸು ಮಾಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿವರೆಗೂ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಆತ್ಮಧ್ಯಾನ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾಗಿ ಆತ್ಮಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಪತ್ರಿಜಿಯವರ ಪಾದಗಳಿಗೆ ಅರ್ಪಿಸಿ ನನ್ನ ಮಾತುಗಳ ವಿದಾಯ ಹೇಳ್ತೇನೆ. ಜೈ ಹಿಂದ್, ನಮಸ್ತೆ.
ಆರ್ ತಿಂಗಳಲ್ಲಿ ಎಷ್ಟ್ ಸತಿ ಹೋಗಿರ ಹಾಸ್ಪಿಟ್ಲ್?
ಒಂದ್ ಸರಿಗೂ ಹೋಗಿಲ್ಲ, ಒಂದು ಟ್ಯಾಬ್ಲೆಟ್ ತಗೊಂಡಿಲ್ಲ. ನನಗೆ ನೆಗಡಿ ಕೆಮ್ಮು ಏನೇ ಬಂದ್ರು
ಕರ್ನಾಟಕ ಬಾಗಲಕೋಟೆ.
ಬಾಗಲಕೋಟೆ. ಹ್ಮ್ ನನಗೆ ಸಿಕ್ಕಾಪಟ್ಟೆ ಹ್ಮ್ ನೆಗಡಿ ಆಗಿತ್ತು, ಕೆಮ್ಮು ಬಂದಿತ್ತು. ಒಂದ್ ಆಸ್ಪತ್ರೆ ಹೋಗಿಲ್ರಿ, ಒಂದ್ ಗುಳಿಗೆ ತಗೊಂಡಿಲ್ಲ, ಧ್ಯಾನ ಮಾಡ್ತಿದ್ದೆ. ಮತ್ ಏನಾಗ್ಲಿ ನಾನು ಇನ್ನೊಂದ್ ಹೇಳ್ಬೇಕು ಅಂತಂದ್ರೆ, ನಾನು ಒಂದ್ ಮಿರ್ಚಿ ತಿನ್ನಕ್ ಆಗ್ತಿರಲ್ಲ, ಒಂದ್ ವಡೆ ತಿನ್ನಕ್ ಆಗ್ತಿರಲ್ಲ, ಒಂದು ದೋಸೆ ತಿನ್ನಕ್ ಅಷ್ಟು ಎಸಿಡಿಟಿ ಪ್ರಾಬ್ಲಮ್. ಗುಳಿಗೆ ತಗೊಂಡ್ ತಗೊಂಡ್ ತಗೊಂಡು ಇಂಗ್ಲಿಷ್ ಮೆಡಿಸಿನ್ ಏನ್ ತಿಂದ್ರುನು ಇಲ್ಲಿ ಹುಳಿ ಪಿತ್ತ ಬರೋದು. ಬಿಟ್ರೆ ಎರಡ್ ರೊಟ್ಟಿ, ಇಲ್ಲ ಅಂತಂದ್ರೆ ಅನ್ನ ಹಾಲು. ಇವತ್ತು ನಾನು ನಿಸ್ ನಾನು ಖುಷಿಯಿಂದ ಹೇಳ್ತೀನಿ, ನನಗೆ ಏನ್ ತಿಂದ್ರು ಎಸಿಡಿಟಿ ಅನ್ನೋದೇ ಗೊತ್ತಿಲ್ಲ, ಫುಲ್ ಎಲ್ಲ ಕ್ಲಿಯರ್. ಏನು ಒಂದು ಟ್ಯಾಬ್ಲೆಟ್ ತಗೊಳಲ್ಲ ನಾನು, ಏನು ತಗೊಳಲ್ಲ. ನೀರ್ ತಗೋತೀನಿ ಒಂದ್ ಗ್ಲಾಸ್, ಈ ನೀರ್ ಕುಡಿ, ಅದನ್ನ ಒಂದ್ ಅಫರ್ಮೇಶನ್ ಮಾಡ್ಕಂತ ಈ ನೀರ್ ಕುಡಿತೇನೆ ಒಂದ್ ಎರಡ್ ನಿಮಿಷ ಕಣ್ ಮುಚ್ಕೊಂಡು ಒಂದ್ ದಿನಕ್ಕೆ ಒಂದ್ ಸರಿಗೆ ಈ ನೀರ್ ಕುಡಿದ್ರೆ ನನ್ಗೆ ಫುಲ್ ಎನರ್ಜಿ ಬರ್ತದೆ.
ಈ ನೀರ್ ನನ್ನ ದೇಹಕ್ಕೆ ಆ ನೀರಿನ ಅಂಶದ ಜೊತೆಗೆ ಮಿಕ್ಸ್ ಆಗಿ ನನಗೆ ಫುಲ್ ಪಾಸಿಟಿವ್ ಎನರ್ಜಿ ಕೊಡ್ತತಿ. ನಾನು ಆರೋಗ್ಯವಾಗಿರ್ತೇನೆ, ನನ್ನ ದೇಹದೆಲ್ಲ ಆರೋಗ್ಯ ಆಗ್ತದೆ. ಇವತ್ತು ಫುಲ್ ಸಾಯಂಕಾಲವರೆಗೂ ನಾನು ಎನರ್ಜೆಟಿಕ್ ಆಗಿರ್ತೇನೆ ಅಂತ ಬೆಳಗ್ಗೆ ಒಂದ್ ಲೋಟ ನೀರ್ನ ಆಪರೇಷನ್ ಆಪರ್ಮೇಷನ್ ಮಾಡ್ಕೊಂಡು ಕುಡಿತೇನೆ. ಅದ್ ಬಿಟ್ರೆ ಮತ್ತೊಂದ್ ಯಾವ ಟ್ಯಾಬ್ಲೆಟ್ ಇಲ್ಲ, ಎಂಥದ್ದು ಇಲ್ಲ. ಧ್ಯಾನ ಧ್ಯಾನ ಧ್ಯಾನ, ಅದನ್ ಬಿಟ್ರೆ ಯಾವ್ದು ಏನು ತಗೊಳಲ್ಲ, ಯಾವ ಮೆಡಿಸಿನ್ ತಗೊಳಲ್ಲ, ಯಾವ ಇಂಜೆಕ್ಷನ್ ಮಾಡ್ಸ್ಕೊಂಡಿಲ್ಲ. ಇಲ್ಲಿ ಆರ್ ತಿಂಗಳವರೆಗೂ ನಾನಂತೂ ಆಸ್ಪತ್ರೆ ಹೋಗ್ ನೋಡ್ತಿ ಹೋಗ್ಬೇಕಾದ್ರೆ ನೋಡ್ತಿರ್ತೀನಿ ಎಷ್ಟ್ ಜನ ಹಿಂಗ್ ಕ್ಯೂ ಕುಂತಿರ್ತಾರೆ. ತಾಸು ದಿನ ಸಂಜೆ ಸಂಜೆವರೆಗೂ ಹಿಡ್ಕೊಂಡ ಎಮ್ ಆರ್ ಐ ನಾನು ಒಂದ್ ದಿವಸ ಹಂಗೆ ಇದ್ದವಳು. ಅವರೆಲ್ಲ ನಾನ್ ಅಂತೀನಿ ಇಲ್ಲೇ ಒಂದು ಏನಾರ ಒಂದ್ ಕುಟೀರ ಹಾಕೊಂಡ್ ಇಲ್ಲೇ ಕೂತ್ಬಿಟ್ರೆ ಎಲ್ಲಾರ್ನು ಕರ್ಸಿ ಇಲ್ಲೇ ಮೆಡಿಟೇಷನ್ ಮಾಡಿಸ್ಬೇಡ, ಇವ್ರು ಯಾಕೆ ಅಲ್ಲಿ ಕೂತ್ಕೊಂತಾರೆ ಹತ್ತತ್ತು ಹದಿನೈದು ಸಾವಿರ. ನಾನು ಒಂದೊಂದ್ ವರ್ಷಕ್ಕೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಹಾಕೇನ್ರಿ. ಇವತ್ತು ಒಂದ್ ರೂಪಾಯಿನೂ ಹೋಗ್ ನಾನ್ ಹೋಗಲ್ಲ ಆಸ್ಪತ್ರೆಗೆ, ಒಟ್ಟ ಹೋಗಲ್ಲ. ಒಂದು ತಿಂಗಳದಾಗೆ ಮೆಡಿ ಇದು ಫುಲ್ ಮಸಾಜ್ ಮಾಡಿಸ್ಕೊಳಕ್ ಐವತ್ತೈದು ಸಾವಿರ ಹಾಕೀನಿ ನಾನು, ಐವತ್ತೈದು ಸಾವಿರ. ಇವತ್ತು ಐದ್ ರೂಪಾಯಿನೂ ನಾನೇನು ಗುಳಿಗೆ ತಗೊಳಲ್ಲ, ಇಂಜೆಕ್ಷನ್ ತಗೊಳಲ್ಲ, ಏನು ಇಲ್ಲ. ಅಗ್ದಿ ನಾರ್ಮಲ್ ಇದೀನಿ, ಅಷ್ಟೇ ಎನರ್ಜಿ. ನಾ ಬೆಳಿಗ್ಗೆ ರಾತ್ರಿ ಮಲಗಿದಾಗ ನಾವು ಹನ್ನೆರಡು ಗಂಟೆ ಮೇಲಾಗಿರ್ಬೋದು, ಬೆಳಿಗ್ಗೆ ಮೂರ್ ಗಂಟೆಗೆ ಒಂದ್ ಹೇಳಿದ್ ಹೇಳ್ಕೊಂಡ್ ಮಲಗ್ತೀನಿ ಅಷ್ಟೇ. ನಾನು ನಾ ಬೆಳಿಗ್ಗೆ ಎಷ್ಟ್ ಗಂಟೆಗೆ ಹೇಳ್ಬೇಕು, ನಾ ಧ್ಯಾನ ಮಾಡ್ಬೇಕು, ಯೂನಿವರ್ಸ್ ಎಬ್ಸ್ ನನ್ನ ಅಂತ ಅಷ್ಟೇ. ನಾ ಅಲಾರಾಮು ಇಡಲ್ಲ. ಬೆಳಿಗ್ಗೆ ಕೇಳ್ರಿ, ನಾನು ವಿದ್ಯಾನ್ ಜೊತೆಗೆ ಅವ್ರಿಗೆ ಹೇಳಿದ್ದೆ ಎಬ್ಸು ಅಂತ ಹೇಳಿ, ನನಗೆ ಟಕ್ಕನ ಎಚ್ಚರಾಗೈತೆ. ಮೂರ್ ಗಂಟೆಗೆ ಎದ್ದೆ ನೋಡ್ರಿ, ಹಂಗ ಎದ್ದೆ. ಮತ್ ಇಲ್ಲಿವರೆಗೂ ಒಂದ್ ಸುಸ್ತಿಲ್ಲ, ಏನು ಇಲ್ಲ, ಒಂದ್ ತುಗುಡ್ಕಿ ಬರಲ್ಲ, ಎಂತದೂ ಇಲ್ಲ. ಒಂದ್ ಕಸ ಹೊಡಿಬೇಕಾದ್ರೆ ಸ್ಕೂಲ್ ಮಕ್ಳು ಬಂದ್ ಕಸ ಹೊಡೆದೋಗೋ ನಾನು. ಇವತ್ ನಂದ್ ಇಡೀ ಮನಿ ನಾನೇ ಸ್ವಚ್ಛ ಮಾಡ್ಕಂತೀನಿ, ನನ್ ಬಟ್ಟೆ ನಾನೇ ಒಗಿತೀನಿ, ಎಲ್ಲ ನಾವೇ ಮಾಡ್ಕಂತೀನಿ, ಏನು ಇಲ್ಲ, ಏನ್ ಸಮಸ್ಯೆಗಳಿಲ್ಲ, ಎಲ್ಲ ಫುಲ್ ಅಷ್ಟ ಆರಾಮಾಗಿದ್ದೀನಿ. ನೀವು ಎಲ್ಲಾ ಶ್ರದ್ಧೆಯಿಂದ ಮಾಡ್ರಿ. ಧ್ಯಾನ ಮಾಡ್ಬೇಕು ಅಂತ ಅನ್ನೋದು ಆದ್ರೆ ಅದನ್ನ ಶ್ರದ್ಧೆಯಿಂದ ಮಾಡ್ಬೇಕು. ಯಾವುದೇ ಕೆಲ್ಸ ಮಾಡಿದ್ರು ಶ್ರದ್ಧೆ, ಆ, ಏನು ಶ್ರದ್ಧೆಯಿಂದ ಮಾಡ್ತೀವಲ್ಲ ಅದು ನಿಜವಾಗ್ಲೂ ಫಲ ಕೊಟ್ಟೆ ಕೊಡ್ತದೆ. ಅದು ಶ್ರದ್ಧೆ ಇರ್ಬೇಕು ಅಷ್ಟೇ, ಭಕ್ತಿ ಇರ್ಬೇಕು, ಶ್ರದ್ಧೆ ಇರ್ಬೇಕು, ಅದು ಪ್ರಚಾರ ಮಾಡ್ತಕ್ಕಂತ ಮನಸ್ಥಿತಿ ಇರ್ಬೇಕು. ಆ ಧರ್ಮ ನಾವು ಅದನ್ನ ಅಳವಡಿಸ್ಕೊಂಡಿದ್ದಾದ್ರೆ ನಿಜವಾಗ್ಲೂ ಧ್ಯಾನ ಜಗತ್ತು ಹಂಡ್ರೆಡ್ ಪರ್ಸೆಂಟ್. ಮತ್ತೆ ನಾವು ಇನ್ನು ಮುಂದಿನ ವರ್ಷ ಇಲ್ಲಿ ಬರೋಷ್ಟೊತ್ತಿಗೆ ಇವತ್ತು ಇಪ್ಪತ್ತೈದು ಜನ ಬಂದೀವಿ, ಮುಂದಿನ ಸರಿಗೆ ಎರಡೂವರೆ ಸಾವಿರ ಜನ ಕರ್ಕೊಂಬರುವಂತಹ ಒಂದು ಕೆಲಸವನ್ನ ನಾವೆಲ್ಲ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಪತ್ರಿಜಿಯವರ ಕನಸು ಅದೇ ಆಗಿದೆ, ನಮ್ ಕನಸು ಅದೇ ಆಗಿರ್ಲಿ. ಅವ್ರ ಒಂದು ಅಂಶ ಮಾನವರೇ ಮಾಧವ, ನರನೇ ನಾರಾಯಣ ಅಂತ ಹೇಳಿದ್ರು ಸ್ವಾಮಿ ವಿವೇಕಾನಂದರು. ನಮ್ಮೆಲ್ಲ ನಾವೆಲ್ಲ ಆತ್ಮ, ನಾವು ಪರಮಾತ್ಮನೇ ಇದ್ದೇವೆ, ಎಲ್ಲರನ್ನ ಪ್ರೀತಿಸೋಣ ಹೇಳಿದ್ರು ಬೆಳಿಗ್ಗೆ. ಯಾರನ್ನೂ ನಾವು ಶತ್ರುಗಳನ್ನ ಕಾಳೋದ್ ಬೇಡ, ನಾವೆಲ್ಲರೂ ಮಿತ್ರರೇ, ನಾವೆಲ್ಲರೂ ಪ್ರೇಮ್ ಪ್ರೇಮ ಒಂದು ಪ್ರೇಮ್ಸೋದೊಂದು ಕಲ್ಕೊಳ್ಳೋಣ. ಅವ ತಮ್ಮಿಂದ ತಾವೇ ಎಲ್ಲ ಜಗತ್ತೇ ನಮ್ಗೆ ತೆಲವಾಗ್ತದೆ. ಒಂದು ಶರಣಾಗತಿ ಅಂತಕ್ಕಂಥದ್ದು ಬೇಕು ನಮ್ಗೆ. ಇದು ಯಾವಾಗ ಧ್ಯಾನಕ್ಕೆ ಬರ್ತೇವೆ ಅವಾಗ ಬರಕ್ ಸಾಧ್ಯ ಇದೆ. ಧ್ಯಾನಕ್ಕೆ ಬಂದ್ಮೇಲೆ ಸತ್ಸಂಗ ಮಾಡ್ತಾ ಸ್ವಾಧ್ಯಾಯ ಮಾಡಿದಾಗ ಈ ಶರಣಾಗತಿ ಅಂತ ಭಾವ ಬರೋದಂದ್ರೆ ಧ್ಯಾನಿಗಳಿಗೆ ಮಾತ್ರ, ಉಳ್ದವ್ರಿಗೆ ಯಾರು ಬಾಸದ್ ಸಾಧ್ಯನೇ ಇಲ್ಲ. ನನಗೂ ಒಂದ್ ಕಾಲದಲ್ಲಿ ಅಹಂಕಾರ ಇತ್ತು, ಅಹಂಕಾರ ನೀಗಿದ್ದೇ ಧ್ಯಾನಕ್ ಬಂದ್ಮೇಲೆ. ಅದಕ್ಕೆ ಈಗ ನಾವೇನ್ ಇಪ್ಪತ್ತೈದು ಜನ ಬಂದಿವಲ್ಲ, ಮುಂದಿನ ಸರಿ ಒಂದ್ ಎರಡೂವರೆ ನೂರು ಎರಡೂವರೆ ಸಾವಿರ ಜನ ಕರ್ಕೊಂಡ್ ಬರ್ಬೇಕಪ್ಪ ಅಂತಕ್ಕಂತ ಒಂದು ಮನಸ್ಥಿತಿ ಇಟ್ಕೊಂಡು ಇವತ್ತು ಹೋಗೋಣ. ಮುಂದಿನ ಸರಿ ಅಷ್ಟು ಜನ ಕರ್ಕೊಂಡ್ ಬರ್ತಕ್ಕಂತ ಕೆಲ್ಸವನ್ನ ನಾವೆಲ್ಲ ಮಾಡೋಣ ಅಂತಕ್ಕಂತ ವಿಚಾರನ ಹೇಳ್ತಾ ತಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಆತ್ಮಪೂರ್ವಕವಾದಂತಹ ನಮಸ್ಕಾರಗಳನ್ನು ಹೇಳ್ತಾ ಎಲ್ರಿ.
ಆರ್ ಜನ ಅಕ್ಕಂಗಿರೊಳಗ ಈಕೆ ಸಣ್ಣಕ್ಕಿರಿ, ಎಲ್ಲರ್ಕಿಂತ ದೊಡ್ಡಕ್ಕಿ ತರ ಕಾಣ್ತಿದ್ದೆ.
ನಾನೇ ಚಿಕ್ಕವಳ್ರಿ.
ಅಷ್ಟು ಆಕಿನ್ ನೋಡಿದ್ರೆ ಈಕೆ ದೊಡ್ಡಕ್ಕಿ, ಅವರೆಲ್ಲ ಸಣ್ಣರ ಅನ್ನೋ ತರ ಕಾಣ್ತಿದ್ರ.
ಹಾ, ಅವ್ರ್ ನನ್ ಕೇಳಾರ್ರಿ, ನೀವು ನಿಮ್ ಅಕ್ಕ ಅನ್ರಿ ಅವ್ರು ಅಂತ ಹೇಳಿ, ನಮ್ಮ ಅಕ್ಕಾರಿಗೆ ನಿಮ್ ಅಕ್ಕಾರನ್ರಿ ಅಂತ ಹೇಳಿ. ಅಷ್ಟು ಫುಲ್ ನಾನು ನರ್ವಸ್ ಆಗಿದ್ದೆ, ಬಾಳ ಹೆಲ್ತ್ ಅಪ್ಸೆಟ್ ಆಗಿತ್ತು. ಇವತ್ತು ನಾನ್ ಅಡ್ಡಾಡೋದೆಲ್ಲ ನೋಡಿದ್ರೆ ಏ ನೂರ್ ವರ್ಷ ಹಿಂಗೆ ಇರು ಅಂತ ನಮ್ಮ ಅಕ್ಕಾರ ನನ್ನ ಹರಿಸ್ತಾರೆ. ಮತ್ತ ಅವ್ರನ್ನ ಕರ್ಕೊಂಡ್ ಬಂದಿನಲ್ಲ, ಅವ್ರು ಬಾಳ ಖುಷಿ ಪಡ್ತಾರೆ. ಬಾಳ ಸಮಸ್ಯೆ ಇದ್ವಿ, ಎಲ್ರಿಗೂ ಆರಾಮಾಗ್ಯಾರ. ಅಷ್ಟು ಶ್ರದ್ಧೆಯಿಂದ ನಾ ಹೇಳ್ತಿದ್ದೆ ಅವ್ರಿಗೆ, ನೀವ್ ಏನ ಮಾಡ್ತಿದ್ರಿ ಅದ್ರ ಅದ್ರ ಮೇಲೆ ಶ್ರದ್ಧಾ ಇಟ್ಟು ಮಾಡ್ರಿ, ಏನೇ ಕೆಲಸ ಮಾಡಿದ್ರು ಶ್ರದ್ಧೆ ಇಟ್ಟು ಮಾಡ್ರಿ. ಆಮೇಲೆ ಇನ್ನೊಂದು ಪಿರಾಮಿಡ್ ಮಿರಾಕುಲ್ ಏನಂತ ಹೇಳಿದ್ರೆ, ನಾನು ಊರಿಂದ ಬಂದಾಗ ಕಾಯಿಲು ಒಂದ್ ಎರಡ್ ಮೂರ್ ದಿವಸ ಹಾಕ್ದೆ, ಅದು ಆನ್ ಆಗ್ಲಿ, ನೀರೇ ಕಾಯ್ಲಿಲ್ಲ. ಒಂದ್ ಮೂರ್ ನಾಲ್ಕ್ ದಿವಸ ಆಯ್ತು. ಸರಿ ತೋರ್ಸಾಕ್ ತಗೊಂಡ್ ಹೋಗೋಣ ಅಂತ ಅನ್ಕಂಡೆ. ನೋಡನ್ ತಡಿ ಅಂತ ಪಿರಮಿಡ್ ಪಿರಮಿಡ್ ಕೆಳಗಡದ್ನ ಇಟ್ಟು ಒಂದ್ ದಿವಸ ಬಿಟ್ಟೆ. ಮಾರನೇ ದಿವಸ ನೋಡನ್ ತಡಿ ಹಂಗ ಹಾಕಿ ನೋಡೋಣ ಅಂತ. ನಿಜವಾಗ್ಲೂ ನೀರ್ ಕಾದು ರೀ, ಇದು ನನಗೆ ಮಿರಾಕಲ್ ಆಯ್ತಿದ್ದು. ಆಮೇಲೆ ಸರಿ ಏನ ಏನೋ ವಯರ್ ಇದು ಸರಿ ಹೋತು. ಆಮೇಲೆ ಇನ್ನೊಂದ್ಸರಿಗೆ ಸಿಲಿಂಡರ್ ಗ್ಯಾಸು ಸಣ್ಣಾಗಿತ್ತು, ಒಂದ್ ವಾರ ಆಗಿತ್ತು, ರೊಟ್ಟಿನೇ ಬೇದಿರ್ಲಿಲ್ಲ. ಈಗ ತಗೊಂಡ್ ಹೋಗೋಣ ತಡಿ ಅಂತ ಹೇಳಿ ಇನ್ನೇನ್ ತೆಗೆದ್ ಬಿಚ್ಕೊಂಡ ಅದನ್ನ ಅವತ್ ಸ್ಕೂಲ್ ಹೋಗ್ಬೇಕಾದ್ರೆ ಇನ್ನೊಂದ್ ತಡಿ ನೋಡೋಣ, ಸುಮ್ನೆ ಪ್ರಯೋಗ ಮಾಡೋಣ ಅಂತ ಹೇಳಿ ಇಟ್ಟು ಹೋದೆ ಸ್ಕೂಲ್ಗೆ. ಸಾಯಂಕಾಲ ಬಂದ್ಮೇಲೆ ತೆಗದೆ, ತೆಗದ್ ಚಾ ಮಾಡ್ಕೊಂಡೆ. ಮಾರನೇ ದಿವಸ ರೊಟ್ಟಿ ರೊಟ್ಟಿ ಮಾಡಕ್ ಹೋದಾಗ ಫುಲ್ ಬ ಇದು ಆಗ್ತಾ ಇತ್ರಿ ಇದು ಗ್ಯಾಸ್. ನನಗೆ ಖುಷಿ ಅನಿಸ್ತು. ಆಮ್ಯಾಗ ನನ್ ಮಗ ಬಂದ್ಮೇಲೆ ಹೇಳ್ದೆ ಹಿಂಗಪ್ಪಿ ಅಂತ ಹೇಳಿ. ಅವನು ಮಿಕ್ಸರ್ ಕೆಡ್ಸಿದ್ದ, ಅಂದ್ರೆ ಅಕ್ಕಿ ಹಾಕಿದ್ದ, ನೀರ್ ಹಾಕಿರ್ಲಿಲ್ಲ. ಅದು ಇದು ಆಗು ಪೂರ್ತಿ ಎಲ್ಲಾ ಹೋಗಿ ಹಾಳಾಗೈತ್ ಬಿಡೋ, ಇನ್ನೇನ್ ಒಯ್ಯನ ಅಂತ ಚೀಲ ಹಾಕಿಟ್ಟಿದ್. ನಮ್ಮಮ್ಮ ಎಲ್ಲದಕ್ಕೂ ಅವನಿಗೆ ಹಾಕಿದ್ ನಾನು ಪಿರಮಿಡ್. ಅವ್ನ್ ಬಾಯಿ ಕೆಟ್ಟತ್ ಹೀಟ್ ಆಗಿ ಅದಕ್ಕೆ ಹಾಕೊಂಡ್ ಕುತ್ಕೊಳಪ್ಪಿ ಬೆಳಿಗ್ಗೆ ವಾಸಿ ಹಾಕತ್ ನೋಡು ಅಂತ ಹೇಳಿದ್ದೆ ಅವ್ನಿಗೆ. ಸರಿ ಹಾಕಂಡ ಬೆಳಗ್ಗೆ ಆರಾಮಾಗೈತಮ್ಮ ಅಂದ. ಅದು ನನಗೇನೋ ಒಂಥರ ಇನ್ನು ಹಿಂಗೆ ಹಿಂಗೆ ಇರ್ಬೋದೇನೋ ಅಂತ ಅನ್ಕಂಡೆ. ಆಮೇಲೆ ಒಂದ್ಸರಿ ಹೊಟ್ಟೆ ನೋವಾಗಿತ್ತು ಅವ್ನಿಗೆ, ಇದನ್ನ ಹಾಕಳಪ್ಪ ಬೆಳಿಗ್ಗೆ ಆರಾಮ್ ಆಕತ್ ನೋಡ್ ನಿನ್ಗಂತ ಹಾಕಿ ಒಂದ್ ಐದ್ ನಿಮಿಷ ಧ್ಯಾನ ಮಾಡ್ಸಿದ್ದೆ. ಅಮ್ಮ ಆರಾಮಾಗೈತ್ ನೋಡಮ್ಮ, ಅದ್ ನಾ ರಾತ್ರಿ ಎಲ್ಲ ಹೋಗೇ ಇಲ್ಲ ಅಂದ. ಸರಿ ಅವ್ನ್ ನಾ ಹಿಂಗ್ ಪ್ರಯೋಗ ಮಾಡೋದಕ್ಕೆ ಅವ್ನ್ ಏನ್ ಮಾಡ್ದ, ಮಿಕ್ಸರ್ ಏನ್ ಕೆಡ್ಸಿದ್ನಲ್ಲ ಚೀಲ ಹಾಕಿಟ್ಟಿದ್ದೆ, ಹೋಗೋಣ ಅಂತ ಹೇಳಿ ಸ್ವಲ್ಪ ಗಣತಿ ಮಾಡ್ಕೊಂಡ್ ಬರ್ತಾನಪ್ಪಿ ಸಾಯಂಕಾಲ ಹೋಗೋಣ ಅಂತ. ಅವನು ನಾ ಬರೋಷ್ಟೊತ್ತಿಗೆ ಆ ಪಿರಮಿಡ್ ಇದ್ರ ಮಿಕ್ಸ್ ಮಿಕ್ಸಿ ಮೇಲೆ ಇಟ್ಟಾನೆ. ಸಾಯಂಕಾಲ ನಾ ತಗೊಂಡ್ ಹೋಗೋಣ ನಡಿ ಅಂದೆ, ಮತ್ತೆ ತಡಿ ನಿನ್ ಪಿರಮಿಡ್ ಇಟ್ಟ ನೋಡನ್ ತಡಿ ಒಂದ್ಸರಿ ಹಚ್ಚಿ ಆನ್ ಆದ್ರೆ ಸರಿ ಇಲ್ಲ ಅಂದ್ರೆ ಒಯ್ಯನ್ ಅಂತಂದ. ಆನ್ ಮಾಡಿದ್ರೆ ಆನ್ ಆಯ್ತ್ರಿ ಇದು. ಇದೊಂದು ನಾನ್ ಕಂಡ್ಕೊಂಡಿರೋದ್ ಇದು, ಯಾರು ನನ್ಗೆ ಯಾರು ಹೇಳಿಲ್ಲ. ನಾನ್ ಅದನ್ನ ಒಂದ್ ಪ್ರಯೋಗ ಮಾಡ್ದೆ. ಪಿರಮಿಡ್ ಶಕ್ತಿ ಈಗ ಕೆಲವೊಂದ್ ಕಡೆ ಹೇಳ್ತಿದ್ರು, ನಾವು ಧ್ಯಾನ ಮಾಡ್ಬೇಕಾದ್ರೆ ಆ ಹಿಂಗ ಆ ಆಕಳ ಹಾ ಜಾಸ್ತಿ ಹಾಲ್ ಕೊಡ್ತವೆ, ಹಿಂಗ್ ಪೈರ್ ಜಾಸ್ತಿ ಬರ್ತೈತೆ, ಹಿಂಗ್ ಪಿರಮಿಡ್ ನಿರ್ಮಾಣ ಮಾಡಿದ್ರೆ ಅಂತ. ಮನ್ಯಾಗ ಪಿರಮಿಡ್ ಐತೆ ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗಿರ್ತತಿ ಅಂತ ನಾ ಮಾಡ್ದಾಗ ನನಗ್ ಫುಲ್ ಅದ್ ಪಾಸಿಟಿವ್ ಕಂಡು ಬಂದತಿ, ಎಲ್ಲಿ ನೆಗೆಟಿವ್ ಅಂತ ಇಲ್ಲ. ಈಗ ನಾ ಅದ್ನ ಹಾಕೊಂಡ ಮಾಡ್ತೀನಿ. ಆ ಅದು ಅದು ಎನರ್ಜಿ ಚೆನ್ನಾಗೈತ್ರಿ ಪ ಪಿರಮಿಡ್ ಇಂದ. ಬೇಕಾರೆ ನೀವು ಮಾಡಿ ನೋಡ್ರಿ. ಹ್ಮ್ ನನಗಿದು ನನಗೆ ಯಾವ್ದು ಕೈ ಇಟ್ರುನು ಮತ್ತೆ ನನ್ಗೆ ಇವತ್ತು ಒಂದ್ ರೂಪಾಯಿ ಇಲ್ಲಪ್ಪ ಅಂತಂದ್ರು ನನ್ಗೆ ಹಿಂಗಾಗೈತಿ. ಹಿಂಗ್ ಯಾರಾರ ಒಬ್ರನ್ ಕೇಳಿದ್ರೆ ಐವತ್ ಸಾವಿರ ಲಕ್ಷ ಗಂಟ್ಲೆ ನನಗೆ ಏ ಆಯ್ತೆ ಹಾಕ್ತಾನೆ ಅಂತ ಹೇಳ್ಯಾರ. ಇದು ಇದು ಒಂದು ಇದು ಧ್ಯಾನಕ್ ಬಂದ್ಮೇಲೆ ನಿಜವಾಗ್ಲೂ ಏನು ಇಲ್ಲ ಅನ್ನೋದೇ ಕೊಡಲ್ಲ ಪತ್ರೀಜಿ. ಏನ್ ಬೇಕ್ ಅದನ್ನೆಲ್ಲ ನಮಗೆ ನಾವೇನ್ ಅನ್ಕಂತೀವಿ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಸಂಜೆವರೆಗೂ ಕೊಟ್ಟೆ ಕೊಡ್ತಾರ. ಅದು ಕೊಡ್ದಂಗ್ ಇರಕ್ ಸಾಧ್ಯನೇ ಇಲ್ಲ. ಅಂತ ಒಂದು ಆ, ಶಕ್ತಿ ನಾ ಕಣ್ಕಂಡನೆ. ಯಾಕಂದ್ರೆ ನಾನು ಧ್ಯಾನಕ್ಕೆ ಮುಳುಗ್ಬಿಟ್ಟನೆ ಪೂರ್ತಿ. ಶ್ರದ್ಧೆಯಿಂದ ಮಾಡ್ತೀನಿ, ಯಾರು ಹೇಳಿದ್ರು ಶ್ರದ್ಧೆಯಿಂದ ಹೇಳ್ತೀನಿ. ಮತ್ತೆ ಯಾರ ಬಗ್ಗೆನೂ ಹ್ಮ್ ಕಮೆಂಟ್ ಮಾಡೋದಾಗ್ಲಿ ಆ, ಹಂಗೆ ಎಲ್ಲ ನನಗೆ ನೈಂಟಿ ನೈನ್ ಪರ್ಸೆಂಟ್ ಆ ಥರದ್ ಯಾವ್ದು ಈಗ ಅವ್ನ ವಿದ್ಯಾ ಬೈದೆ ನನಗೆ ಹೇಳಿದ್ಮೇಲೆ ನನಗೂ ಮೊದ್ಲು ಅದು ಮನುಷ್ಯನ ಸ್ವ ಸಹಜ ಸ್ವಭಾವಗಳಿದ್ವು. ಆ, ಅದು ಬೇಜಾರ್ ಮಾಡ್ಕೊಳ್ಳೋದು, ಅದು ಯಾರ ಬಗ್ಗೆನೂ ಕಮೆಂಟ್ ಮಾಡೋದಾಗ್ಲಿ. ಅದಕ್ಕೆ ಬಸವಣ್ಣವ್ರ ವಚನ ಐತಲ್ಲ, ಕಲಬೇಡ ಕೊಳಬೇಡ ಉಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಬೇಡ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ನಾವು ಸಾವಿರಾರು ವಚನಗಳನ್ನ ಓದೋದು ಬ್ಯಾಡ್ರಿ, ಬರೀ ಇದು ಒಂದು ವಚನ ಓದಿದ್ರೆ ಅದನ್ನ ಅರ್ಥ ಮಾಡ್ಕೋಬೇಕು. ಅದೊಂದ್ ಅರ್ಥ ಮಾಡ್ಕೊಂಡ್ರೆ ಅದೊಂದು ವಚನದಲ್ಲೇ ನಮ್ದು ಇಡೀ ನಾವು ನಮ್ಮ ಅಂತರಂಗವನ್ನ ಶುದ್ಧಿ ಮಾಡ್ಕೊಂಡ ಬಹಿರಂಗ ತಾನೇ ಶುದ್ಧಿ ಆಗ್ತದ. ಆ ಒಂದು ವಚನವನ್ನ ಪರಿಪಾಲಿಸೋಣ. ಕೈ ಶುದ್ಧಿ, ಬಾಯಿ ಶುದ್ಧಿ, ಶ್ರವಣ ಶುದ್ಧಿ. ಹಾಗೆ ಇನ್ನೊಬ್ಬರನ್ನ ಹೊಗಳ ಬಗ ಬೈಯೋದು, ನನ್ನನ್ನ ಹೊಗಳ್ಕೊಳ್ಳೋದು ಯಾವುದು ಬಿಟ್ಟ ಸುಮ್ಮ ಧ್ಯಾನ, ಸ್ವಾಧ್ಯಾಯ, ಸಾಂಗತ್ಯ, ಸಜ್ಜನ.